Hey guys, welcome back to Muneer's Positivity YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ಸೊ ಎಸ್, ಇವತ್ತಿನ ವ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ಸಮಯ ಬಂದು 4:30, ಅಂದರೆ ಬೆಳಗಿನ ಹೊತ್ತು. ಆಬ್ವಿಯಸ್ಲಿ ರಂಜಾನ್ ಆಗಿರೋದ್ರಿಂದ ಉಪವಾಸ ಹಿಡಿಯೋ ಹೊತ್ತು. ಸೊ ಇವತ್ತಿನ ವ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ನಾನು ಪೂರ್ತಿಯಾಗಿ ತೋರಿಸ್ತೇನೆ. ಸೊ ಇವತ್ತಿನ ವ್ಲಾಗ್ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಸ್, ಬನ್ನಿ ಇನ್ನು ತಡೆಯಾಗಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಓಕೆ, ಇವಾಗ ನಾನು ತಿಂಡಿ ತಿಂತಿದ್ದೀನಿ. ಸೊ ಎಸ್, ಈ ತಿಂಡಿ ತಿನ್ನುವಾಗ ಮೊಬೈಲ್ ನೋಡೋದು ನನ್ನೊಂದು ಸಣ್ಣ ಬ್ಯಾಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಅಂದರೆ ತಿನ್ನುವಾಗ ಯಾವತ್ತು ಮೊಬೈಲ್ ನೋಡಿಕೊಂಡು ಅಥವಾ ಟಿವಿ ನೋಡ್ಕೊಂಡು ಏನು ತಿನ್ನಬಾರ್ದು. ಬಟ್ ನನಗೆ ಅದು ಏನೋ ಗೊತ್ತಿಲ್ಲ, ನಾನು ಹೇಳ್ತೀನಿ ಬಟ್ ನಾನು ಅದನ್ನು ಮಾಡಲ್ಲ. ಲೈಕ್ ನಾನೇ ಮೊಬೈಲ್ ನೋಡ್ತಿರ್ತೀನಿ ತಿನ್ನುವಾಗ. ಸೊ ಎಸ್, ಇವಾಗ ಟೈಮ್ ಆಗ್ತು, ಅಂದರೆ ಆಜಾನ್ಗೆ ಇನ್ನೂ ಸ್ವಲ್ಪ ಹೊತ್ತಿದೆ. ಸೊ ಅದಕ್ಕೋಸ್ಕರ ಇವಾಗ ತಿಂತಿದ್ದೀನಿ. ಸೊ ಹಾಗೆ ಒಂದು ಸಣ್ಣ ವೀಡಿಯೋ ಕೂಡ ಮಾಡಿದ್ದೆ. ಸೊ ನಿಮಗೆ ಈ ಪಾರ್ಟ್ ಇಷ್ಟ ಆಗಲಿಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು, ನೆಕ್ಸ್ಟ್ ಪಾರ್ಟಿಗೆ ಹೋಗ್ಬೋದು. Okay, S. Okay, ಇವಾಗ ತಿಂಡಿ ತಿಂದೆಲ್ಲ ಆಯಿತು. ಸೊ ಇನ್ನು ಆಜಾನ್ ಆಗಲಿಕ್ಕೆ ಒಂದು 10-15 ನಿಮಿಷ ಇದೆ. ಸೊ ಇವಾಗ ನಾನು ಜಸ್ಟ್ ಟೀ ಕುಡಿತಿದ್ದೀನಿ. ಎಸ್, ಸೊ ಇವತ್ತಿನ ದಿನದಲ್ಲಿ ಬೇರೆ ಕೆಲಸ ಇಲ್ಲ, ವರ್ಕ್ ಇದೆ. ವರ್ಕಿಗೆ ಹೋಗೋ ಮುಂಚೆ ಮೇಲ್ಗಡೆ ಒಮ್ಮೆ ಸ್ಲ್ಯಾಪಿಗೆ ಹೋಗೋದಿದೆ. ಅಂದರೆ ಸ್ವಲ್ಪ ನೀರಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ನಮ್ಮದು, ಟ್ಯಾಂಕಿಗೆ ನೀರು ಬೀಳ್ತಿಲ್ಲ. ಸೊ ಅದನ್ನೊಂದು ನೋಡಬೇಕು. ಸೊ ಅದನ್ನು ನೋಡಿಬಿಟ್ಟು ಆಮೇಲೆ ವರ್ಕ್ ಹೋಗೋದು. ಆಮೇಲೆ ವರ್ಕ್ ಹೋದ್ಮೇಲೆ ಇನ್ನು ಬರೋದು ನಿಜ ಒಂದು 8 ಗಂಟೆ ಆಗುತ್ತೆ. ಸೊ ಆಮೇಲೆ ಇನ್ನು 8 ಗಂಟೆಯಿಂದನೇ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ಎಸ್, ಇವಾಗ 5:15 ಆಯ್ತಲ್ಲ, ಇನ್ನು ಅಜಾನ್ ಆದರೆ ನಮಾಜ್ ಮಾಡಬೇಕು. ನಮಾಜ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೋತೀನಿ, ಆಮೇಲೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಒಂದು 6:30 7 ಗಂಟೆಯೊಳಗೆ ಏಳಬೇಕಾಗತ್ತೆ. ಸೊ ಎದ್ದು ಆಮೇಲೆ ಸ್ಲ್ಯಾಪಿಗೆ ಹೋಗಬೇಕಾಗತ್ತೆ. ಸೊ ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಎಸ್, ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.
Hey guys, good morning to all. Yes, ನಾನು ಆವಾಗಲೇ ಹೇಳಿದೆ ಅಲ್ವಾ, ಲೈಕ್ ಅದೇ ಟ್ಯಾಂಕಿದ್ದು, ಟ್ಯಾಂಕಿಗೆ ನೀರು ಬೀಳ್ತಿಲ್ಲ, ಅದಕ್ಕೆ ಸ್ವಲ್ಪ ಮೇಲೆ ಹೋಗಿ ನೋಡಬೇಕು ಅಂತ. ಆ್ಯಕ್ಚುಲಿ ನೀರು ಬೀಳ್ತಿದೆ. ಅಮ್ಮ ಹೇಳಿದ್ರು ನಿನ್ನೆ ಅದು ಟ್ಯಾಂಕಿಗೆ ನೀರು ಬೀಳ್ತಿಲ್ಲ ಸ್ವಲ್ಪ, ಅಂದರೆ ಬಾವಿಯೊಳಗೆ ನೀರು ಸ್ವಲ್ಪ ಹಿಂದ್ಗಡೆ ತೆಗೆಯೋ ಹಾಗೆ ಸೌಂಡ್ ಕೇಳ್ತಿತ್ತು. ಸೊ ಅದಕ್ಕೆ ನಾನು ಇವಾಗ ನೋಡ್ಕೊಂಡು ಬಂದೆ. ತುಂಬ ಕಷ್ಟಪಟ್ಕೊಂಡು ಬಂದೆ. ಅಂದರೆ ನಮ್ಮ ಮನೆಗೆ ಸ್ಟೆಪ್ಸ್ ಇಲ್ಲ, ಅಂದರೆ ಸ್ಲ್ಯಾಪಿಗೆ ಹೋಗೋಕ್ಕೆ. ಸೊ ನಮಗೆ ಸ್ಟೆಪ್ಸ್ ಅಂದರೆ ಉಂಟಲ್ಲ, ನಮ್ಮದು ಪಕ್ಕದಲ್ಲಿ ಒಂದು ಹಾಸ್ಪಿಟಲ್ ಇದೆ ಕಣಚೂರು ಅಂತ. ಸೊ ಅದರ ಕ್ಯಾಂಪಸ್ ಒಳಗೆ ಒಂದು ಅಲ್ಲಿಂದ ಮೇಲೆ ಹತ್ತಬೇಕು. ಸೊ ನಾನು ಅದನ್ನು ತೋರಿಸ್ತೇನೆ ಹೇಗೆ ಅಂತ. ಬಟ್ ನೀರು ತುಂಬಾ ಚೆನ್ನಾಗಿ ಬೀಳ್ತಿದೆ, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ನೀವು ಇವಾಗ ನೋಡ್ತಿರ್ಬೋದು ನೀರು ತುಂಬಾ ಚೆನ್ನಾಗಿ ಬೀಳ್ತಿದೆ, ಆಲ್ಮೋಸ್ಟ್ ಫುಲ್ ಕೂಡ ಆಯಿತು. ಸೊ ಎಸ್, ನಾನು ಹೇಳಿದೆ ಅಲ್ವಾ ಒಂದು ಪಕ್ಕದಲ್ಲಿ ಕಣಚೂರು ಹಾಸ್ಪಿಟಲ್ ಇದೆ ಅಂತ. ಸೊ ಆ ಕಡೆ ನಮ್ಮ ಮನೆಯಿಂದ ಅಂದರೆ ಆ ಕಡೆಯಿಂದ ಬಂದು ಇದರ ಎಂಟ್ರೆನ್ಸ್ ಗೇಟ್ ಇಲ್ಲಿದೆ, ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಸೊ ಇಲ್ಲಿಂದ ಬಂದು ಇಲ್ಲಿಂದ ಈ ರೀತಿ ಮೇಲೆ ಹತ್ತಬೇಕಾಗುತ್ತೆ. ಸೊ ಅಲ್ಲಿಂದ ಇಲ್ಲಿಗೆ ಹತ್ತಬೇಕು, ತುಂಬಾ ಕಷ್ಟಪಡಬೇಕಾಗುತ್ತೆ ಒಂದು ಸ್ಲ್ಯಾಪಿಗೆ ಬರಬೇಕಾದ್ರೆ. ಅಂದರೆ ಲೈಕ್ ಟ್ಯಾಂಕಿ ಎಲ್ಲ ಕ್ಲೀನ್ ಮಾಡಬೇಕಾದ್ರೂ ಕೂಡ ಅದು ತುಂಬಾ ಕಷ್ಟ, ಒಂದು ತುಂಬ ಕಷ್ಟಪಟ್ಕೊಂಡು ಬರಬೇಕು. ಸ್ಟೆಪ್ಸ್ ಇದ್ದಿದ್ದರೆ ಈಸಿ ಆಗ್ತಿತ್ತು. ಸೊ ನೀವು ನೋಡ್ತಿರ್ಬೋದು. ಬಟ್ ಈ ಪ್ಲೇಸ್ ಮಾತ್ರ ತುಂಬಾ ಬೆಸ್ಟ್ ಆಗಿದೆ, ಲೈಕ್ ವ್ಲಾಗ್ಸ್ ಮಾಡೋಕ್ಕೆಲ್ಲ. ಈಗ ಆ ಜಾಗನೂ ಕೂಡ ಒಂದು ಪೀಸ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಎಸ್, ನೀವು ನೋಡ್ತಿರ್ಬೋದು ಇದು ನಮ್ಮನೆ ಸ್ಲ್ಯಾಪ್. ನಾನು ಹೇಳ್ತಾ ಇರೋದು ಮೇನ್ ಎಂಟ್ರೆನ್ಸ್ ಗೇಟ್ ರೋಡಿಂದ ಬರಬೇಕು ಒಳಗೆ. ಇದು ನಮ್ಮನೆ ರೋಡಿದ್ದು. ಸೊ ಇಲ್ಲಿಂದ ಹೋಗಿ ಅಲ್ಲಿಂದ ಬರಬೇಕು. ಓಕೆ, ನೀವು ಇನ್ನೊಂದು ನೋಡ್ತಿರ್ಬೋದು, ಇದು ನಮ್ಮನೆ ಅಡಿಕೆ ಮರ. ಆದರೆ ನಿಜ ಹೇಳ್ಬೇಕಂದ್ರೆ ಏನೂ ಪ್ರಯೋಜನ ಇಲ್ಲ, ಕೆಲವು ಮಾತ್ರ ಅಡಿಕೆ ಒಂದೊಂದು ಬೀಳ್ತಿರುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು ಒಂದು ಬಿದ್ದಿದೆ. ಸೊ ನಾನು ಅದನ್ನು ತೆಗಿತಿದ್ದೇನೆ, ಬೇರೆ ಏನು ಒಳ್ಳೇದಿಲ್ಲ. ನೀವು ನೋಡ್ತಿರ್ಬೋದು ಒಂದು ಬಿದ್ದಿದೆ. ಎಸ್, ನಾ ಇವಾಗ ಕಿತ್ತರಾಯಿತು. ಸೊ ಇದು ಒಳ್ಳೇದಿಲ್ಲ ಅನಿಸುತ್ತೆ, ನಂಗೆ ಗೊತ್ತಿಲ್ಲ ಇದು ಒಳ್ಳೇದಿದೆಯಾ ಅಥವಾ ಹಾಳಾಗಿದೆಯಾ ಅಂತ. ಮೇ ಬಿ ಒಳ್ಳೇದಿಲ್ಲ ಅನಿಸುತ್ತೆ. ಸೊ ಅಲ್ಲೇ ಬಿಟ್ಬಿಡೋಣ. ಸೊ ಎಸ್, ಓಕೆ, ಇನ್ನು ಕೆಲಸಕ್ಕೆ ಹೋಗೋ ಟೈಮ್ ಆಯಿತು. ಸೊ ಇನ್ನು ಈ ವ್ಲಾಗ್ನ ನಾನು ರಾತ್ರಿ ಬಂದ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಬರುವಾಗ 8 ಗಂಟೆ ಆಗುತ್ತೆ. ಸೊ 8 ಗಂಟೆ ಮೇಲೆ ಏನಾದರೂ ಇದ್ದರೆ ನಾನು ತೋರಿಸ್ತೇನೆ. ಸೊ ಕಂಟಿನ್ಯೂ ಮಾಡಿ. ಇವತ್ತಿದ್ದೊಂದು ಸಣ್ಣ ವ್ಲಾಗ್. ಸೊ ಯಾ, ಮತ್ತೆ ಕಂಟಿನ್ಯೂ ಮಾಡೋಣ. ಓಕೆ, ನಾವು ಮತ್ತೆ ಸಿಗೋಣ.
ಎಸ್, ಬೆಳಿಗ್ಗೆ ಹೇಳಿದ್ನಲ್ವಾ ಇನ್ನು ರಾತ್ರಿ ಸಿಗೋದು ಅಂತ. ಸೊ ಯಾ, ನಾನಿವತ್ತು ಕೆಲಸ ಬಿಟ್ಟು ಬರುವಾಗಲೇ 8:15 ಆಗಿತ್ತು. ಸೊ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಬರುವಾಗ. 8:15 ಆದಮೇಲೆ ಬಂದು ಸ್ವಲ್ಪ ಸುಸ್ತಾಯಿತು ನನಗೆ. ಅಂದರೆ ಸುಸ್ತಾಗಿರುತ್ತಲ್ಲ ಕೆಲಸ ಬಿಟ್ಟು ಬಂದಮೇಲೆ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಸ್ವಲ್ಪ ಹಾಗೆಯೇ ಸ್ವಲ್ಪ ನಿದ್ದೆ ಜಾರಿದೆ. ಸೊ ನಿದ್ದೆ ಮಾಡಿ ಇವಾಗಷ್ಟೇ ಎದ್ದು ಸ್ನಾನ ಮಾಡಿ ಫ್ರೆಶ್ನಪ್ ಆಗಿ ನಮಾಜ್ ಮಾಡಿಬಿಟ್ಟು ಜಸ್ಟ್ ಇವಾಗ ಒಂದು ಕ್ಯಾಮರಾ ಓಪನ್ ಮಾಡಿದೆ. ಅಂದರೆ ಸೊ ಇನ್ನು ಇವಾಗ ಟೈಮ್ ಬಂದು 9:45 ಆಯಿತು, ಹತ್ತತ್ರ 10 ಗಂಟೆ ಆಯಿತು. 10 ಗಂಟೆ ಮೇಲೆ ನಾನೇನು ವ್ಲಾಗ್ ಮಾಡಲಿ ಇನ್ನು? ಸೊ ಏನು ಮಾಡೋಕ್ಕಾಗಲ್ಲ, ತಿಂಡಿ ತಿಂದುಬಿಟ್ಟು ಮಲಗಬೇಕಷ್ಟೇ. ಸೊ ಅದಕ್ಕಿಂತ ಮುಂಚೆ ಒಂದು ಸಣ್ಣದಾಗಿ ವೈಂಡ್ ಅಪ್ ಕೊಡೋಣ ಅಂತ ಕ್ಯಾಮರಾ ಓಪನ್ ಮಾಡಿದೆ. ಸೊ ಯಾ, ಇವತ್ತಿನ ವ್ಲಾಗ್ ಇಷ್ಟೇ, ಏನಿಲ್ಲ. ಇವತ್ತಿನ ವೀಡಿಯೋದಲ್ಲಿ ಏನು ಕಂಟೆಂಟ್ ಕೂಡ ಇಲ್ಲ, ಸುಮ್ಮನೆ ಹಾಗೆ ಒಂದು ಸಣ್ಣ ವಿಡಿಯೋ ಅಷ್ಟೇ. ಸೊ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಿಮಗೆ ನೀವೇನಾದರೂ ಈ ಚಾನಲ್ನ ಮೊದಲನೇ ಸಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಯಾ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Bye, thank you for watching. Yes, ನೀವು ಅನ್ಕೋತಿರ್ಬೋದು ವೈಂಡ್ ಅಪ್ ಮಾಡಿ ಮತ್ತೆ ಯಾಕೆ ಬಂದ ಅಂತ. ಏನಿಲ್ಲ, ತಿಂಡಿ ತಿನ್ನೋದನ್ನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಸೊ ಮರ್ತೋಯ್ತು. ಸೊ ಇವಾಗ ಅದನ್ನು ತೋರಿಸ್ಬೇಕು ಅಂತಲೇ ವಿಡಿಯೋ ಓಪನ್ ಮಾಡಿದ್ದು. ಇವತ್ತು ನಮ್ಮ ಮನೇಲಿ ಏನು ಸ್ಪೆಷಲ್ ಗೊತ್ತಾ? ರೊಟ್ಟಿ ಮತ್ತು ಗ್ರೀನ್ ಪೀಸ್ ಸಾಂಬಾರು, ಬೇರೇನಿಲ್ಲ, ಇದನ್ನೇ ತೋರಿಸ್ಬೇಕಿತ್ತು. ಓಕೆ, ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರಾದರೂ ಒಂದು ಇಬ್ಬರು ಜನ ಅನ್ಕೋಬೋದು ಇದನ್ನು ತೋರಿಸೋಕ್ಕೆ ಮತ್ತೆ ವಿಡಿಯೋ ಮಾಡಬೇಕಿತ್ತ ಅಂತ. ಎಸ್, ನೀವು ಹಾಗೆ ಅನ್ಕೊಳ್ಳಿ ಅಂತಲೇ ನಾನು ಈ ವಿಡಿಯೋ ಮಾಡಿದ್ದು. Yes, okay, bye.